ವಿರೋಧ ಪಕ್ಷದವರು ಆರೋಪ ಮಾಡ್ತಕ್ಕಂಥದ್ದು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ಕೆ ಹೋಗಲ್ಲ ಗಲಾಟೆ ಆಗಿರ್ತಕ್ಕಂಥದ್ದು ಇದು ನಿಜಕ್ಕೂ ಒಳ್ಳೆಯದಲ್ಲ ಸಾಮಾನ್ಯ ಸಚಿವರು ಹೋಮ್ ಮಿನಿಸ್ಟರ್ ಆಲ್ರೆಡಿ ಇದಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ ನಾನು ಭಾವಿಸ್ತಾ ಇದ್ದೀನಿ ಈಗ ರಾಜೀನಾಮೆ ಕೊಡಕ್ಕೆ ಕೇಳ್ತಕ್ಕಂಥದ್ದು ಒಂದು ಫ್ಯಾಷನ್ ಜೆ ಪಿ ಅವರಿಗೆ ಅದೇ ಹೇಳ್ದಲ್ಲ ರೈಲ್ವೆ ಮಿನಿಸ್ಟರ್ ಈಗ ಸುಮ್ಮನೆ ಉದಾಹರಣೆ ಹೇಳ್ತೀನಿ ಈ ಕೋಲ್ ಕೋಲ್ ಮೈನಿಂಗ್ ಇದೆ ಅಲ್ಲ ಕಳೆದ ಐದು ವರ್ಷದಲ್ಲಿ ಎಷ್ಟು ಗಣ ಆಗಿದೆ ಪ್ರಹ್ಲಾದ್ ಜೋಶಿ ಸಾಹೇಬ್ ರಾಜೀನಾಮೆ ಕೊಡ್ತಾರ ಈಗ ಸಿ ಬಿ ಮೊನ್ನೆ ಇನ್ವಾಲ್ವ್ಮೆಂಟ್ ಇದೆ ಸಿಬಿದು ಆಮ್ಮ ಗೌರ್ಮೆಂಟ್ ಆಫೀಸರ್ಸ್ ಇನ್ವಾಲ್ವ್ ಇನ್ ಮಲ್ಟಿಪಲ್ ಕಂಪನೀಸ್ ಅಂತ ಹೇಳಿದ್ರೆ ಈ ಫೈನಾನ್ಸ್ ಮಿನಿಸ್ಟರ್ ರಾಜೀನಾಮೆ ಕೊಡ್ತಾರೆ ಎಲ್ಲ ಒಂದು ಸಣ್ಣ ಸಣ್ಣ ಗಲಾಟೆ ಕೂಡ ರಾಜೀನಾಮೆ ಕೊಡಂತಕ್ಕಂಥದ್ದು ಏನಕ್ಕೆ ಗೊತ್ತಿಲ್ಲ ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡಕ್ಕೋಗಲ್ಲ ಅವ್ರ ಶಬ್ದಗಳಿಗೆ ನಾನು ರಿಪ್ಲೈ ಕೊಡಕ್ ಬರೋದಲ್ಲ ಘಟನೆ ಖಂಡಿಸ್ತೀವಿ ಸೊ ಈ ಘಟನೆ ಯಾವತ್ತು ಯಾವಾಗಲೂ ಆ ರಾಜ್ಯದಲ್ಲಿ ಆಗಿರಲಿ ನಮ್ಮ ರಾಜ್ಯದಲ್ಲಿ ಅಂತೂ ಅಂತ ನನ್ನ ವಾದ ಸ್ವಲ್ಪ ಅಲ್ಲ ಈಗ ಡೆಫಿನೆಟ್ಲಿ ವೆಸ್ಟೆಡ್ ಇಂಟ್ರೆಸ್ಟ್ ಇರ್ತದೆ ಕೆಲವು ಟೈಮ್ ಇವನ್ ಇಫ್ ಯಾವ್ ಟೇಕನ್ ಮುಂದೆ ಜಾಗೃತಿ ತೊಗೊಂಡಿದ್ರು ಕೂಡ ಇಂತ ಇನ್ಸಿಡೆಂಟ್ಗಳು ಆಗ್ತಕ್ಕಂಥ ಸಹಜ ಇದಾವೆ ಎಲ್ಲಾ ಕಡೆ ಆಗ್ತವೆ ಇದೇನು ಇಲ್ಲ ಅಂತಲ್ಲ ಬಟ್ ಡೆಫಿನೆಟ್ಲಿ ಅದಕ್ಕೆ ನೀವು ಅರ್ಥ ಮಾಡ್ಕೋಬೇಕು ಇದು ಪೊಲಿಟಿಸೈಸ್ ಅವರು ಮಾಡಬಾರ್ದು ನಾವು ಮಾಡಬಾರ್ದು